Happy Diwali.
Hi hello ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ದೀಪಾವಳಿ ಹಬ್ಬದೊಂದು ವ್ಲಾಗ್ ಮಾಡ್ತಿದ್ದೀನಿ. ತುಂಬ ದಿನ ಗ್ಯಾಪ್ ಬಿಟ್ಟು ಇವತ್ತು ಮಾಡ್ತಿದ್ದೀನಿ. ಇವತ್ತಿಂದ ಕಂಟಿನ್ಯೂ ಮಾಡೋಣ ಅಂತ. ಇಲ್ಲಿ ದೀಪಾವಳಿದಿಂದ ನಮ್ಮ ಅದ್ವಿತ ಹ್ಯಾಪಿ ದಿವಾಲಿ ಹೇಳಿಬಿಟ್ಟು ನಾಚ್ಕೊಂಡು ಓಡೋಗ್ತಿದ್ದಾಳೆ. ಆಮೇಲೆ ನಮ್ಮ ಆರ್ಯನ್ ಸುರ್ಸುರು ಬತ್ತಿ ಹಿಡಿದು ಆಟ ಆಡ್ತೀನಂತ ಹಿಡಿಯೋದಿಲ್ಲ ಏನಿಲ್ಲ, ಹಿಂಗೆ ಸ್ವಲ್ಪ ಹಿಡಿದ್ಬಿಟ್ಟು ಆಮೇಲೆ ಆ ಕಡೆ ಹೋಗಿ ಬಿಸಾಕ್ಬಿಡ್ತಾನೆ ಅಷ್ಟೇ. ಆಮೇಲೆ ಇವತ್ತು ಹಬ್ಬ ಇರೋ ಕಾರಣ ಹಾಗಾಗಿ ಮೆಹಂದಿ ಎಲ್ಲ ಹಾಕ್ಕೊಳ್ಳೋಣ ಅಂತ ನಮ್ಮ ಫ್ರೆಂಡ್ಸ್ ಕೈಯಿಂದ ಮೆಹಂದಿ ಹಾಕ್ಸ್ಕೊತಿದ್ವಿ. ಸುಮ್ಮನೆ ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಂಡೆ. ಮೆಹಂದಿನೂ ತುಂಬ ಚೆನ್ನಾಗಾಗಿತ್ತು ಅಷ್ಟೇ. ಆಮೇಲೆ ಪೂಜೆ ಐಟಮ್ಸ್ಗಳೆಲ್ಲ ವಾಶ್ ಮಾಡಿ ಇಡಬೇಕಿತ್ತು. ಹಾಗಾಗಿ ನಾನು ಎಲ್ಲ ಬೆಳಗ್ಗೆನೇ ವಾಶ್ ಮಾಡಿಟ್ಟಿದ್ದೆ. ಪ್ರತಿಯೊಂದು ಏನು ಪೂಜೆಗೆಲ್ಲ ಬೇಕಾಗುತ್ತಲ್ಲ ಅದೆಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಇದು ಮಧ್ಯಾಹ್ನ ರಂಗೋಲಿ ಎಲ್ಲ ಚೆನ್ನಾಗೆಲ್ಲ ಕಲರ್ಸ್ ಎಲ್ಲ ಹಾಕಿಬಿಟ್ಟು ತೆಗೆದಿಡ್ತಾಯಿದ್ದೆ. ಸಿಕ್ಕಾಪಟ್ಟೆ ಕಲರ್ಸ್ ಆಗಿದ್ದು ತೆಗೆದೇ ಇಟ್ಟಿರಲಿಲ್ಲ. ಹಾಗಾಗಿ ಎಲ್ಲ ತೆಗೆದು ಆಮೇಲೆ ರೀಫಿಲ್ ಮಾಡ್ಕೊಳ್ಳೋಣ ಅಂತ. ಇವರಿನ್ನೂ ಮಲಗಿಲ್ಲ, ಮಧ್ಯಾಹ್ನ ಮಲಗಿಸ್ಬೇಕಂದ್ರೆ ಇವ್ರೇನು ಮಲಗಲ್ಲ. ಹಾಗಾಗಿ ಅವ್ರಿಗೆ ಮಲಗಿಸ್ಬಿಟ್ಟು ಆಮೇಲೆ ರಂಗೋಲಿ ಹಾಕೋಣ ಅಂತ ಅವರಿಬ್ರಿಗೆ ಮಲಗಿಸ್ಬಿಟ್ಟು ಮನೆಯೆಲ್ಲ ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಂಡು ಎಲ್ಲನೂ ಕಸ ಗುಡಿಸಿ ನೆಲ ಎಲ್ಲ ಒರೆಸಿ ರಂಗೋಲಿ ತೆಗಿತಿದ್ದೀನಿ. ರಂಗೋಲಿ ತೆಗೆದು ವೀಡಿಯೋ ಮಾಡಿಸ್ಕೋಕ್ಕಾಗಲಿಲ್ಲ. ಸೊ ಹಾಗಾಗಿ ಎಲ್ಲ ಆದಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನೋಡ್ಬೋದು ಎಷ್ಟು ಚೆನ್ನಾಗಂತ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಇಷ್ಟು ಚೆನ್ನಾಗಿ ತೆಗಿತೀನಿ ಅಂತ ನಾನೇ ಅಂದ್ಕೊಂಡಿರಲಿಲ್ಲ. ಸೊ ಹೇಗೋ ಬಂದುಬಿಡ್ತು. ನೋಡ್ಬೋದು ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಯಾರಿಗೆ ಇಷ್ಟ ಆಯಿತು ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲರೂ ಅಷ್ಟೇ ರಂಗೋಲಿ ತುಂಬ ಸಖತ್ತಾಗಿದೆ ಅಂತ ಹೇಳ್ತಿದ್ರು. ಆಮೇಲೆ ಎಲ್ಲ ದೀಪ ಇಟ್ಬಿಟ್ಟು ಲೈಟಿಂಗ್ ಎಲ್ಲ ಬಿಡೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾಯಿತ್ತು ನೈಟ್ ಟೈಮು. ಹಾಗಾಗಿ ಆಮೇಲೆ ಸ್ವಲ್ಪ ಈವಾಗಲೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮನೆ ಫುಲ್ ವೀಡಿಯೋ ಮಾಡ್ತಿದ್ದೆ. ಏನೋಪ್ಪ ಹಬ್ಬ ಎಲ್ಲ ಇದ್ದರೆ ಈ ಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ. ಆಮೇಲೆ ನೋಡೋದಕ್ಕೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಆಮೇಲೆ ನಮ್ಮ ಮನೆಯವ್ರು ಇರಲಿಲ್ಲ, ಡ್ಯೂಟಿಗೆ ಹೋಗಿದ್ದರು. ಹಾಗಾಗಿ ನಾನು ಒಬ್ಬಳೇ ಮಾಡಿಕೊಂಡು ವೀಡಿಯೋ ಎಲ್ಲ ಆಮೇಲೆ ಪೂಜೆ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಟೈಮ್ ಆಯಿತು. ಈ ಧೂಪ ಹಾಕಿರೋ ಕಾರಣ ಸ್ವಲ್ಪ ವೀಡಿಯೋ ಬ್ಲರ್ನಾಗ ಬರ್ತಾಯಿದೆ. ಆಮೇಲೆ ಪೂಜೆ ಎಲ್ಲ ನಾವು ಇಷ್ಟೇ, ನಾನು ಅದ್ವಿತ ಆರ್ಯನ್ನು ಸೇರಿಬಿಟ್ಟು ಮೂರು ಜನ ಮಾಡಿದ್ವಿ. ಸ್ವಲ್ಪ ಇದನ್ನು ಸೋಕೇಸ್ ಕಡೆ ಟಿ ವಿ ಯೂನಿಟ್ ಇರುತ್ತಲ್ಲ ಅಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡಿದ್ದೆ ನಾನು, ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ. ಆಮೇಲೆ ಮೊದಲೆಲ್ಲ ಪೂಜೆಗೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ರೆಡಿ ಆಗೋಣ ಅಂತ. ಆಮೇಲೆ ನೋಡ್ಬೋದು ಬಾಲ್ಕನಿಯಲ್ಲೂ ಕೂಡ ಇಷ್ಟೇ ಲೈಟಿಂಗ್ಸ್ ಎಲ್ಲ ಬಿಟ್ಬಿಟ್ಟು ಚೆನ್ನಾಗಿ ಮಾಡಿದ್ದೀವಿ. ನಾನು ಸ್ವಲ್ಪ ಈ ಮೆಹಂದಿ ಕಲರ್ದಲ್ಲಿ ಬರುತ್ತಲ್ಲ ಸ್ಯಾರಿ, ಅದು ವೇರ್ ಮಾಡಿದ್ದೆ. ಆಮೇಲೆ ನಮ್ಮ ಅದ್ವಿತ ಆರ್ಯನ್ ಜೊತೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಸ್ಕೊಳ್ಳೋಣ, ಆಮೇಲೆ ಫೋಟೋ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ನಮ್ಮ ಫ್ರೆಂಡ್ ಕೈಯಿಂದ ಫೋಟೋ ವೀಡಿಯೋ ಎಲ್ಲ ತೆಗೆಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಕೆಳಗಡೆ ಹೋಗಿ ಪಟಾಕಿ ಎಲ್ಲ ಹೊಡೆದು. ಆಮೇಲೆ ನಮ್ಮ ಮನೇಲಿ ದೀಪಾವಳಿ ಹಬ್ಬದಂದು ಈ ಥರ ಸೆಲೆಬ್ರೇಟ್ ಮಾಡ್ತೀವಿ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching this video. Bye bye.